ನಮಸ್ಕಾರ, ನಾನು ಗುರು ಕಿರಣ್. ಮತ್ತೊಂದು ಸುದ್ದಿ ವಿಶ್ಲೇಷಣೆಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸುದ್ದಿ ವಿಶ್ಲೇಷಣೆಯ ವಿಶೇಷತೆ ಏನು ಅಂತಂದ್ರೆ, ಗಂಗಾವತಿ ಮತಕ್ಷೇತ್ರ, ಭತ್ತದ ನಾಡು ಅಂತ ಕರೆಸಿಕೊಳ್ಳೋ ಒಂದು ಗಂಗಾವತಿಯಲ್ಲಿ ಇವಾಗ ಯಾವುದೇ ಶಾಸಕ ಇಲ್ಲ, ತೆರವುಗೊಂಡಿಲ್ಲ, ಆದರೆ ಶಾಸಕ ಇಲ್ಲ. ಇರೋ ಶಾಸಕರು ಅನರ್ಹಗೊಂಡಿದ್ದಾರೆ. ಅವರೇ ಜನಾರ್ದನ್ ರೆಡ್ಡಿ. ಈ ಮೈನಿಂಗ್ ವಿಚಾರದಲ್ಲಿ 7 ವರ್ಷ ಏನು ಶಿಕ್ಷೆ ಪ್ರಕಟಗೊಂಡಿದೆಯಲ್ಲ, ಚಂಚಲ್ಗೂಡದಲ್ಲಿದ್ದಾರಲ್ಲ ಜನಾರ್ದನ್ ರೆಡ್ಡಿ ಅವರು, 7 ವರ್ಷಗಳ ಕಾಲ ಶಿಕ್ಷೆ ಪ್ರಕಟಣೆ ಮಾಡೋದು ಅಲ್ದೇನೆ ಅವರ ಶಾಸಕ ಸ್ಥಾನನೂ ಕೂಡ ಅನರ್ಹಗೊಳಿಸಿದೆ. ಎಸ್, ಇದು ಒಂಥರ ಒಂದು ಡಿಫ್ರೆಂಟ್ ಕೇಸ್ ಅಂತಾನೆ ಅನ್ಬೋದು. ಯಾಕಂದ್ರೆ ಅವ್ರು ಫೇಸ್ ಮಾಡ್ತಾರೆ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ. ಅವರಿಗೆ ಮೇಲ್ಮನವಿ ಹೋಗೋ ಅವಕಾಶ ಇದೆ. ಅಂದ್ರೆ ತಳ ನ್ಯಾಯಾಲಯ ಸರಿಯಾಗಿ ಪರಿಶೀಲನೆ ಮಾಡಿಲ್ಲ ಅಂತ ಅವರು ಮೇಲ್ಮನವಿ ಹೋಗ್ಬಹುದು ಹೊರತು ನ್ಯಾಯಾಲಯ ಕೊಟ್ಟಿರೋ ತೀರ್ಪು ಸರಿ ಇಲ್ಲ ಅಂತ ಹೇಳೋದಕ್ಕೆ ಇಲ್ಲಿ ಆಗೋದಿಲ್ಲ. ಶಾಸಕ ಸ್ಥಾನ ಅನರ್ಹಗೊಳಿಸಿದೆಯಲ್ಲ ನ್ಯಾಯಾಲಯ, ಇದು ಸಿಂಧುನ ಅಸಿಂಧುನ? ಆಯ್ತು, ಇದನ್ನ ಹಂತ ಹಂತವಾಗಿ ಮುಂದೆ ನಾವು ಚರ್ಚೆ ಮಾಡೋಣ. ಮೊಟ್ಟ ಮೊದಲಿಗೆ ಶಾಸಕ ಸ್ಥಾನ ಅನರ್ಹದ ಬಗ್ಗೆ ಮಾತನಾಡಿದಾಗ, ಯಾವುದೇ ಒಬ್ಬ ವ್ಯಕ್ತಿ 2 ವರ್ಷಕ್ಕಿಂತ ಹೆಚ್ಚು ಜೈಲು ಪ್ರಕಟಣೆ ಆದಾಗ ಆ ಶಾಸಕನ ಶಾಸಕ ಸ್ಥಾನ ಅನರ್ಹ ತನ್ನಷ್ಟಕ್ಕೆ ತಾನೇ ಆಗತ್ತೆ. ಜನಾರ್ದನ್ ರೆಡ್ಡಿ ಅವ್ರದ್ದು ಕೂಡ ಇಲ್ಲಿ ಅದೇ ಆಗಿರೋದು. 2 ವರ್ಷಕ್ಕಿಂತ ಹೆಚ್ಚು ಅಂದ್ರೆ 7 ವರ್ಷ ಅವ್ರಿಗೆ ಜೈಲ್ ಆಗಿದೆ ಅಲ್ಲ, ಆಟೋಮೆಟಿಕ್ಲಿ ಅಂದ್ರೆ ಡಿಫಾಲ್ಟ್ ಅವರ MLA ಸೀಟ್ನ ಅವರು ಕಳ್ಕೊತಾರೆ. ಇದನ್ನ ಅವರು ಮೇಲ್ಮನವಿ ಮುಖಾಂತರ ಪ್ರಶ್ನೆನೂ ಕೂಡ ಮಾಡಬಹುದು. ಯಾವ ರೀತಿ ಮೇಲ್ಮನವಿ ಅವರು ಹೋಗಬಹುದು ಅಂತಂದ್ರೆ, ಇಲ್ಲಿ 2 ರೀತಿನ ನಾವು ವಿಂಗಡಿಸಬೇಕಾಗುತ್ತೆ. ಒಂದು ಕರ್ನಾಟಕ, ಇನ್ನೊಂದು ಆಂಧ್ರ ಪ್ರದೇಶ್. ಇವಾಗ ಜೈಲು ಶಿಕ್ಷೆ ಪ್ರಕಟಿಸಿರೋದು ಆಂಧ್ರ ಸರ್ಕಾರ, ಕರ್ನಾಟಕ ಸರ್ಕಾರ ಅಲ್ಲ. ಕರ್ನಾಟಕದಲ್ಲೂ ಕೂಡ ಅವರು ಏನು ಮೈನಿಂಗ್ ಮಾಡಿದಾರಲ್ಲ, ಅದರ ವಿರುದ್ಧವಾಗಿ ಕೆಲವೊಂದಿಷ್ಟು ಸಾಮಾಜಿಕ ಹೋರಾಟಗಾರರು ಅವರ ಮೇಲೆ ದೂರು ದಾಖಲಿಸಿದ್ರು ಕೂಡ ರಾಜ್ಯ ಸರ್ಕಾರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರಲಿಲ್ಲ. ಯಾರಿದ್ರು ಅವಾಗ ಮುಖ್ಯಮಂತ್ರಿ ಅಂದ್ರೆ ಮಾನ್ಯ ಯಡಿಯೂರಪ್ಪನವ್ರು ಇದ್ರು. ಇವಾಗ ಜನಾರ್ದನ್ ರೆಡ್ಡಿ ಅವರು ಏನ್ ಮಾಡ್ಬೋದು ಅಂತಂದ್ರೆ, ಅವರು ಮೇಲ್ಮನವಿ ಹೋಗಬಹುದು, ಹೋಗಬಹುದು ಅಲ್ಲ, ಡೆಫಿನೆಟ್ಲಿ ಹೋಗೇ ಹೋಗ್ತಾರವರು. ನಾನು ಕಾನೂನು ಬಾಹಿರವಾಗಿ ಯಾವುದೇ ಮೈನಿಂಗ್ ಮಾಡಿಲ್ಲ, ರಾಜ್ಯ ಸರ್ಕಾರ ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ನನಗೆ ಮೈನಿಂಗ್ ಮಾಡೋದಕ್ಕೆ ಅನುಮತಿ ಕೊಟ್ಟಿದೆ ಅಂತ ಅವರು ಮೇಲ್ಮನವಿ ಹೋಗ್ತಾರೆ. ಇರೋದು ಇದು ಒಂದೇ ಅವಕಾಶ. ಇದು ಬಿಟ್ರೆ ಜನಾರ್ದನ್ ರೆಡ್ಡಿ ಅವರಿಗೆ ಬೇರೆ ಯಾವುದೇ ಅವಕಾಶ ಇಲ್ಲ. ಅಂದ್ರೆ ನನಗೆ 7 ವರ್ಷ ಶಿಕ್ಷೆ ಪ್ರಕಟಣೆ ಆಗಿದೆ ಅಲ್ಲ, ಇದು ಅಷ್ಟು ಸಮಂಜಸ ಅಲ್ಲ, ಇದರಲ್ಲಿ ನಂದು ತಪ್ಪು ಯಾವುದು ಇಲ್ಲ ಅಂತಾನೆ ಜನಾರ್ದನ್ ರೆಡ್ಡಿ ಅವರು ಮೇಲ್ಮನವಿಯಲ್ಲಿ ವಾದ ಮಾಡೋ ಎಲ್ಲ ಸಾಧ್ಯತೆ ಇದೆ. ಅದು ಏನು ವಾದ ಅಂತಂದ್ರೆ, ಇಲ್ಲಿ ಎರಡು ಭಾಗ ಮಾಡಿ ವಿಂಗಡಿಸಬೇಕಾಗುತ್ತೆ ನಾವು, ಆಂಧ್ರ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ. ನಾನು ಆಗ್ಲೇ ಹೇಳಿರೋ ಹಾಗೆ ಕರ್ನಾಟಕ ಸರ್ಕಾರ ಅವ್ರಿಗೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಯಾಕೆ ಕೊಟ್ಟಿಲ್ಲ ಅಂತಂದ್ರೆ, ದೂರು ದಾಖಲಾಗಿದ್ದರೂ ಕೂಡ ಯಾಕೆ ಅವರಿಗೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿಲ್ಲ ಅಂತಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರ ಅವರಿಗೆ ಮೈನಿಂಗ್ ಮಾಡೋದಕ್ಕೆ ಅನುಮತಿ ಕೊಟ್ಟಿತ್ತು. ಆದರೆ ರಾಜ್ಯ ಸರ್ಕಾರ ಎಷ್ಟರ ಮಟ್ಟಿಗೆ ಅನುಮತಿ ಕೊಟ್ಟಿದೆಯೋ ಅಷ್ಟರಲ್ಲಿ ಮಾತ್ರ ಅವ್ರು ಮೈನಿಂಗ್ ಮಾಡ್ದೇನೆ ಸಾಕಷ್ಟು ಹೊರಗಡೆ ಹೋಗಿ ಕಾನೂನನ್ನ ಗಾಳಿಗೆ ತೂರಿ ಹೊರಗಡೆ ಹೋಗಿ ಅವರು ಮೈನಿಂಗ್ ಮಾಡಿರೋ ಎಲ್ಲ ಸಾಧ್ಯತೆ ಇದೆ ಇಲ್ಲ ಅನ್ನೋದನ್ನ ಗೊತ್ತಾದಾಗ ಕೆಲವೊಂದಿಷ್ಟು ಸಾಮಾಜಿಕ ಹೋರಾಟಗಾರರು ಅವ್ರ ಮೇಲೆ ದೂರು ದಾಖಲಿಸಿದ್ರು ಕೂಡ ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಅವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡದೇ ಇರೋದಕ್ಕೆ ಒಂದೇ ಒಂದು ಕಾರಣ, ಇಲ್ಲ ನಾವು ಅವ್ರಿಗೆ ಕಾನೂನು ರೀತಿ ಮೈನಿಂಗ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀವಿ ಅನ್ನೋ ಒಂದು ನೆಪನ ಕೊಟ್ಟು ಅವರು ಪ್ರಾಸಿಕ್ಯೂಷನ್ನ ಅವಾಯ್ಡ್ ಮಾಡಿದ್ರು. ಅಂದ್ರೆ ಪ್ರಾಸಿಕ್ಯೂಷನ್ಗೆ ಅವರು ಅನುಮತಿ ಕೊಡ್ಲಿಲ್ಲ ರಾಜ್ಯ ಸರ್ಕಾರ. ಇಲ್ಲಿಂದ ಸ್ವಲ್ಪ ಟರ್ನಿಂಗ್ ತಗೊಳುತ್ತೆ ಪಾಯಿಂಟು. ಏನಂದ್ರೆ, ಅಲ್ಲಿ ಒಂದು ಸುಂಕಲಮ್ಮನ ಗುಡಿ ಅಂತ ಇದೆಯಲ್ಲ, ಕರ್ನಾಟಕ ರಾಜ್ಯ ಹಾಗೂ ಆಂಧ್ರ ರಾಜ್ಯದ ಬಾರ್ಡರ್ ಗಡಿ ಭಾಗ ಇದೆಯಲ್ಲ, ಸುಂಕಲಮ್ಮನ ಗುಡಿ ಇದೆಯಲ್ಲ, ಆ ಸುಂಕಲಮ್ಮನ ಗುಡಿಯ ಈ ಸೈಡು ಅಂದ್ರೆ ಪಶ್ಚಿಮಕ್ಕೆ ಕರ್ನಾಟಕ ರಾಜ್ಯ ಇದ್ರೆ ಪೂರ್ವಕ್ಕೆ ಆಂಧ್ರ ರಾಜ್ಯ ಇದೆ ಅಂತ ಕನ್ಸಿಡರ್ ಮಾಡಬೇಕು ಅಂತ ಅಲ್ಲಿ ಅಂತ ಇದ್ದಾಗ, ಇಲ್ಲಿ ಕೆಲವೊಂದಿಷ್ಟು ಮಹಾನುಭಾವರು ಏನ್ ಮಾಡ್ತಾರೆ, ತಮ್ಮ ಒಂದು ಬೆಳೆನ ಬೇಯಿಸ್ಕೊಳ್ಳೋದಕ್ಕೆ ಆ ಸುಂಕಲಮ್ಮನ ಗುಡಿ ಇದೆಯಲ್ಲ, ಆ ಸುಂಕಲಮ್ಮನ ಗುಡಿನ ಶಿಫ್ಟ್ ಮಾಡ್ತಾರೆ ಅವರು. ಇನ್ನೊಂದು ಸ್ವಲ್ಪ ಪೂರ್ವಕ್ಕೆ ಅಂದ್ರೆ ಮೇಲ್ಮುಖವಾಗಿ ತಗೊಂಡು ಹೋಗ್ತಾರೆ ಅವರು. ಅವ್ರು ಏನು ಅದಿರು ಮೈನಿಂಗ್ ಮಾಡಿರ್ತಾರಲ್ಲ, ಅದನ್ನ ಅದಿರು ಮೈನಿಂಗ್ ಮಾಡಿರೋದು ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ನಮಗೆ ಅದಿರು ಮೈನಿಂಗ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದೆಯಲ್ಲ, ಸುಂಕಲಮ್ಮನ ಗುಡಿಯವರೆಗೂ ಮಾತ್ರ ಕೊಟ್ಟಿದೆ. ಆದ್ರೆ ಸುಂಕಲಮ್ಮನ ಗುಡಿ ದಾಟಿ ಆಂಧ್ರದಲ್ಲಿ ಹೋಗಿ ನಮ್ ಮೈನಿಂಗ್ ಮಾಡೋದಕ್ಕೆ ಅವಕಾಶ ಇಲ್ಲದೆ ಇರೋದಕ್ಕೋಸ್ಕರ ಆ ಸುಂಕಲಮ್ಮನ ಗುಡಿ ದೇವಸ್ಥಾನ, ಸಣ್ಣದೊಂದೇನು ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನನೇ ಎತ್ತಿಟ್ರೆ ಮೈನಿಂಗ್ ಮಾಡಬಹುದು ಇಲ್ಲಿ ಅನ್ನೋದನ್ನ ಜನಾರ್ದನ್ ರೆಡ್ಡಿ ಅಂಡ್ ಟೀಮ್ ಅವರು ಅರ್ಥ ಮಾಡ್ಕೊಂಡಾಗ ನೇರವಾಗಿ ಅವ್ರು ಮಾಡೋ ಕೆಲಸನೇ ಸುಂಕಲಮ್ಮನ ಗುಡಿನ ಎತ್ತಿ ತಿರಗ ಪೂರ್ವ ದಿಕ್ಕಿಗೆ ಅಂದ್ರೆ ಇನ್ನೊಂದು ಸ್ವಲ್ಪ ಮೇಲ್ಗಡೆ ಎತ್ತಿಡೋ ಪ್ರಯತ್ನ ಮಾಡ್ತಾರ ಅವರು. ಇದೇ ಪ್ರಶ್ನೆನ ತಗೊಂಡು ಜನಾರ್ದನ್ ರೆಡ್ಡಿ ಅವರು ಮೇಲ್ಮನವಿ ಹೋಗೋ ಎಲ್ಲ ಸಾಧ್ಯತೆ ಇದೆ. ಯಾಕೆ ಅಂತಂದ್ರೆ ನ್ಯಾಯಾಲಯಕ್ಕೆ ಇವರು ಸ್ಪಷ್ಟೀಕರಣವನ್ನು ಕೇಳಬಹುದು. ನಮಗೆ ರಾಜ್ಯ ಸರ್ಕಾರ, ನಮಗೆ ಕರ್ನಾಟಕ ರಾಜ್ಯ ಸರ್ಕಾರ ಮೈನಿಂಗ್ ಮಾಡೋದಕ್ಕೆ ಅನುಮತಿ ಕೊಟ್ಟರು ಕೂಡ ಅನುಮತಿನ ಮೀರಿ ನಾವು ಮೈನಿಂಗ್ ಮಾಡಿಲ್ಲ, ಆದ್ರಿಂದ ದಯವಿಟ್ಟು ಇದರಲ್ಲಿ ನಂದೇನು ತಪ್ಪಿಲ್ಲ, ನಾವು ಕರ್ನಾಟಕ ರಾಜ್ಯ ಸರ್ಕಾರ ಏನು ಅನುಮತಿಸಿದೆಯೋ ಆ ಅನುಮತಿಯ ಅಡಿಯಲ್ಲೇ ನಾವು ಕೆಲಸ ಮಾಡಿದ್ದೀವಿ, ಅದರ ಅಡಿಯಲ್ಲೇ ನಾವು ಮೈನಿಂಗ್ ಮಾಡಿದ್ದೀವಿ, ಆಂಧ್ರದಲ್ಲಿ ನಾವು ಟಚ್ ಮಾಡಿಲ್ಲ, ಅವ್ರ ಬಾರ್ಡರ್ಗೆ ನಾವು ಕಾಲ್ ಇಟ್ಟಿಲ್ಲ, ಅವ್ರ ಬಾರ್ಡರ್ ಅಲ್ಲಿ ನಾವು ಹೋಗೇ ಇಲ್ಲ ಅಂದಮೇಲೆ ನನಗೆ 7 ವರ್ಷ ಸಜೆ ಇದು ತುಂಬಾ ತಪ್ಪು ಅನ್ನೋದನ್ನ ಜನಾರ್ದನ್ ರೆಡ್ಡಿ ಅವರು ಮೇಲ್ನೋಟಕ್ಕೆ ಮೇಲ್ಮನವಿ ಹೋಗೋ ಇದು ಒಂದ್ ಬಿಟ್ರೆ ಬೇರೆ ಯಾವುದೇ ಒಂದು ಆಪ್ಷನ್ ಕಾಣ್ತಾ ಇಲ್ಲ. ಹಾಗಾದ್ರೆ ಮುಂದಿನ ನಡೆ ಏನು? ಅವ್ರು ಕೇಳೋ ಪಾಯಿಂಟು ಇರಬಹುದು, ಅವ್ರು ಏನೇ ಮೈನಿಂಗ್ ಮಾಡಿರಬಹುದು, ಏನೇ ಕಾನೂನು ಬಾಹಿರವಾಗಿ ಮಾಡಿರಬಹುದು, ಅದಕ್ಕೆ ಶಿಕ್ಷೆ ಪ್ರಕಟಣೆಗೊಂಡಿರಲೂಬಹುದು. ಆದರೆ ಮೇಲ್ಮನವಿ ಅಂತ ಹೋದಾಗ ಮೇಲ್ದರ್ಜೆಯ ನ್ಯಾಯಾಲಯ ಅವರ ಮನವಿನ ಪುರಸ್ಕರಿಸಬೇಕಾಗತ್ತೆ. ಗೊತ್ತಿಲ್ಲ ಅದು ಪುರಸ್ಕರಿಸುತ್ತೋ ತಿರಸ್ಕರಿಸುತ್ತೋ. ಅಕಸ್ಮಾತಾಗಿ ಮೇಲ್ ನ್ಯಾಯಾಲಯ ಅವರ ಅರ್ಜಿಯನ್ನ ತಿರಸ್ಕರಿಸಿದ್ರೆ ಜನಾರ್ದನ್ ರೆಡ್ಡಿ ಅವರಿಗೆ 7 ವರ್ಷ ಜೈಲು ಶಿಕ್ಷೆ ನಿರಂತರ, ಅಂದ್ರೆ ಕಾಯಂ ಆಗತ್ತೆ. ಅಕಸ್ಮಾತಾಗಿ ಅವರು ಏನಾದರೂ ಅರ್ಜಿ ಪುರಸ್ಕರಿಸಿದರೆ ಮತ್ತೆ ಪ್ರಾಸಿಕ್ಯೂಷನ್ಗೆ ಹೋಗ್ಬೇಕಾಗತ್ತೆ. ಅಂದ್ರೆ ಕೋರ್ಟ್, ಅಂದ್ರೆ ನ್ಯಾಯಾಲಯ ಒಂದು ಸಮಿತಿನ ರಚಿಸಿ ಏನ್ ಡೈರೆಕ್ಷನ್ ಕೊಡುತ್ತಂದ್ರೆ ಎರಡೂ ರಾಜ್ಯಗಳಿಗೆ ನಿಮ್ಮ ನಿಮ್ಮ ರಾಜ್ಯದ ಗಡಿ ಭಾಗಗಳನ್ನ ಜಂಟಿಯಾಗಿ ನ್ಯಾಯಾಲಯಕ್ಕೆ ಕೊಡಿ. ಅಂದ್ರೆ ಗಡಿನ, ಯಾವ್ದು ಗಡಿ, ಸುಂಕಲಮ್ಮನ ಒಂದು ಗುಡಿ ಅಂತ ಇದೆಯಲ್ಲ, ಅದರ ಪಶ್ಚಿಮಕ್ಕೆ ಕರ್ನಾಟಕ ಇದ್ರೆ ಅದಕ್ಕೆ ಪೂರ್ವಕ್ಕೆ ಆಂಧ್ರ ಪ್ರದೇಶ ಇದೆಯಲ್ಲ, ಯಾವುದು ನಿಮ್ಮ ಗಡಿ, ನಿಮ್ಮ ಎಂಡ್ ಆಫ್ ಸ್ಟೇಟ್ ಏನು ಕೊನೆ ಕೊನೆಗೆ ಏನ್ ಬರುತ್ತಲ್ಲ, ಒಂದು ಒಂದು ಬಾರ್ಡರ್ ಬರುತ್ತಲ್ಲ, ಆ ಸ್ಟೇಟ್ ಮತ್ತು ಈ ಸ್ಟೇಟಿನ ಒಂದು ಬಾರ್ಡರ್ ಇದೆಯಲ್ಲ, ಆ ಬಾರ್ಡರ್ ಯಾವುದು ಅಂತ ಎರಡೂ ರಾಜ್ಯಗಳಿಗೆ ನ್ಯಾಯಾಲಯ ಪ್ರಶ್ನೆ ಕೇಳೋ ಸಾಧ್ಯತೆ ಇದೆ. Not an easy, but ಅದನ್ನ ಇವರು ಸಬ್ಮಿಟ್ ಮಾಡಲೇಬೇಕಾಗುತ್ತೆ, ಆಂಧ್ರ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ. ಸರಿ, ಇದು ನಮ್ದು ಗಡಿ ಅಂತ ಅದನ್ನ ಜಿಯೋಗ್ರಫಿಕಲಿ ಅವರು ಪ್ರೂವ್ ಮಾಡಿದಾಗ ಜನಾರ್ದನ್ ರೆಡ್ಡಿ ಅವರು ತಪ್ಪಿತಸ್ಥರು ಹೌದೋ ಅಥವಾ ಅಲ್ಲೋ ಅನ್ನೋದು ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಅವ್ರಿಗೆ ಜಾಮೀನು ಕೂಡ ಕೊಡಬಹುದು ನ್ಯಾಯಾಲಯ. ತಾತ್ಕಾಲಿಕ ಜಾಮೀನು ಅಂದ್ರೆ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್. ಸೊ ಜಾಮೀನು ಕೊಡೋದ್ರಿಂದ ಜನಾರ್ದನ್ ರೆಡ್ಡಿ ಅವರು ಏನು ಅನರ್ಹಗೊಂಡಿದಾರಲ್ಲ ಶಾಸಕ ಸ್ಥಾನದಿಂದ, ಅದು ಮರಳಿ ಪಡಿಬಹುದಾ? ಇಲ್ಲ, ಮರಳಿ ಪಡೆಯೋದಕ್ಕೆ ಆಗಲ್ಲ. ಅದು ಒನ್ ಟೈಪ್ ಆಫ್ ಸಸ್ಪೆಂಡ್. ಅಂದ್ರೆ ಜನಾರ್ದನ್ ರೆಡ್ಡಿ ಅವರು ರಾಜಕೀಯ ಕಾರ್ಯಕ್ರಮಗಳು, ಶಂಕುಸ್ಥಾಪನೆಗಳು, ವೇದಿಕೆ ಕಾರ್ಯಕ್ರಮಗಳನ್ನ ಅವರು ಹಂಚಿಕೊಳ್ಳೋದಕ್ಕೆ ಆಗೋದಿಲ್ಲ. ಅಂದ್ರೆ ಒಂಥರ ತಾಯಿನ ಕಳ್ಕೊಂಡಿರೋ ಸ್ಥಿತಿ ಗಂಗಾವತಿ ಕ್ಷೇತ್ರ ಇಲ್ಲಿ ಆಗಬಹುದು. ಎಲ್ಲಿವರೆಗೂ ನ್ಯಾಯಾಲಯ ಅವರ ಅನರ್ಹತೆಯನ್ನ ಎತ್ತಿ ಹಿಡಿಯೋದಿಲ್ವೋ ಅಲ್ಲಿವರೆಗೂ ಎಲೆಕ್ಷನ್ ಕಮಿಷನ್ನು ಅಲ್ಲಿ ಚುನಾವಣೆನ ಪ್ರಕಟಣೆ ಮಾಡೋದಿಲ್ಲ. ಎಲೆಕ್ಷನ್ ಕಮಿಷನ್ಗೆ ಕೋರ್ಟ್ ಡೈರೆಕ್ಷನ್ ಕೊಡುತ್ತೆ, ಇವರು ಅನರ್ಹಗೊಂಡಿರೋದು ಸತ್ಯ ಇದೆ, ನಿಮ್ಮ ಮುಂದಿನ ಕೆಲಸನ ನೀವು ಮಾಡಿ ಅಂತ ಎಲೆಕ್ಷನ್ ಕಮಿಷನ್ ಕೊಟ್ಟಾಗ ಟೋಟಲ್ ಆಗಿ ಒಟ್ಟಾರೆಯಾಗಿ 6 ತಿಂಗಳ ಸಮಯಾವಕಾಶ ಇದೆ. ಈ 6 ತಿಂಗಳಲ್ಲಿ ನ್ಯಾಯಾಲಯದಿಂದ ತೀರ್ಪು ಕೂಡ ಎಲೆಕ್ಷನ್ ಕಮಿಷನ್ಗೆ ಬರಬೇಕು. ಎಲೆಕ್ಷನ್ ಕಮಿಷನ್ ಇದನ್ನ ಮರು ಚುನಾವಣೆ ಘೋಷಣೆ ಮಾಡಬೇಕು. 6 ತಿಂಗಳ ಮೀರಬಾರ್ದು ಅಂತ ಕಾನೂನಿದ್ದಾಗ ಅದೇ 6 ತಿಂಗಳ ಒಳಗಡೆ ಎಲೆಕ್ಷನ್ ಕಮಿಷನ್ ಅಲ್ಲೇ ಮರು ಚುನಾವಣೆ ಘೋಷಿಸೋ ಸಾಧ್ಯತೆ ಇರುತ್ತೆ.
ಇನ್ ಕೇಸ್ ಏನಾದರೂ ಜನಾರ್ದನ್ ರೆಡ್ಡಿ ಅವರಿಗೆ ಜಾಮೀನ್ ಏನಾದರೂ ಸಿಕ್ಕರೆ, ಆಗಲೇ ಹೇಳಿದ್ನಲ್ಲ ಸಸ್ಪೆಂಡ್ ಅಂತ, ಇಲ್ಲಿ ಮರು ಚುನಾವಣೆನೂ ಆಗಲ್ಲ, ಅವರು ಶಾಸಕರಾಗಿ ಮುಂದುವರಿಯೋದಕ್ಕೂ ಆಗಲ್ಲ. ಸೊ ಇಲ್ಲಿ ನ್ಯಾಯಾಲಯ ತ್ವರಿತ ನಿರ್ಧಾರ ತಗೊಳ್ಳೋ ಎಲ್ಲ ಸಾಧ್ಯತೆ ಇದೆ. ಯಾಕಂತಂದ್ರೆ ಕಾನೂನಲ್ಲಿ ಏನು ಒಂದು ಅವಕಾಶ ಇದೆ ಅಂದ್ರೆ, ಪ್ರತಿಯೊಂದು ಕ್ಷೇತ್ರಕ್ಕೂ ಒಬ್ಬ ಶಾಸಕ ಬೇಕೇ ಬೇಕು. ಅಭಿವೃದ್ಧಿ ಬೆಳವಣಿಗೆ ಅನ್ನೋ ವಿಚಾರ ಬಂದಾಗ ಪ್ರತಿಯೊಂದು ಕ್ಷೇತ್ರಕ್ಕೂ ಶಾಸಕ ಬೇಕೇ ಬೇಕು ಅನ್ನೋದನ್ನ ಇಲ್ಲಿ ಎತ್ತಿ ತೋರಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಈ ಬರೋ 6 ತಿಂಗಳಲ್ಲಿ ಮರು ಚುನಾವಣೆ ಎಲೆಕ್ಷನ್ ಕಮಿಷನ್ ಪ್ರಕಟಿಸೋ ಎಲ್ಲ ಸಾಧ್ಯತೆ ಇದೆ. ಸ್ವಲ್ಪ ಈ ಸೈಡ್ ಬಂದ್ರೆ ಗಂಗಾವತಿಲಿ ಆಲ್ರೆಡಿ ನಾನೇ ಅಭ್ಯರ್ಥಿ ಅಂತ ಇಕ್ಬಾಲ್ ಅನ್ಸಾರಿ ಅವರು ಸ್ವಯಂ ಘೋಷಣೆ ಮಾಡಿಕೊಂಡ್ರೆ, ಬಿಜೆಪಿಯಿಂದ ಸಂಗಣ್ಣ ಕರಡಿ ಅವರಿಗೆ MP ಎಲೆಕ್ಷನ್ಗೆ ಟಿಕೆಟ್ ಕೊಡದೇ ಇರೋಕ್ಕೋಸ್ಕರ ಮುನಿಸ್ಕೊಂಡಿರೋ ಕರಡಿ ಸಂಗಣ್ಣ ಅವರು ಕಾಂಗ್ರೆಸ್ಸಿಗೆ ಬಂದಿದಾರಲ್ಲ. ಅನ್ಕಂಡೀಷನಲಿ ಸಂಗಣ್ಣ ಕರಡಿ ಅವರು ಕಾಂಗ್ರೆಸ್ಸಿಗೆ ಬಂದರೂ ಸಹ ಇಂಟರ್ನಲ್ಲಿ ಅಲ್ಲಿ ಎಲ್ಲೋ ಒಂದು ಸ್ವಲ್ಪ ಕಂಡೀಷನ್ ಆಗೇ ಆಗಿರುತ್ತೆ. ಅಂದ್ರೆ ನಿಮ್ಮನ್ನ ನಾವು ವಿಧಾನಸಭೆಗಾದ್ರೂ ಕಳಿಸ್ತೀವಿ, ವಿಧಾನ ಪರಿಷತ್ತಿಗಾದ್ರೂ ಕಳಿಸ್ತೀವಿ, ಅಥವಾ ಮುಂದಿನ ಪಾರ್ಲಿಮೆಂಟ್ಗಾದ್ರೂ ಕಳಿಸ್ತೀವಿ ಅನ್ನೋದನ್ನ ಕಂಡೀಷನ್, ಒಂದು ಅನ್ಅಫಿಷಿಯಲ್ ಕಂಡೀಷನ್ ತಗೊಂಡ ಅವ್ರ ಒಳಗೆ ಬಂದಿರೋ ಎಲ್ಲ ಸಾಧ್ಯತೆ ಇರ್ತೈತೆ. ಅದೇ ರೀತಿ ಸಂಗಣ್ಣ ಕರಡಿಯವರು ಕೂಡ ಹೇಳಿದ್ದಾರೆ, ನನಗೆ ಟಿಕೆಟ್ ಕೊಟ್ರೆ ನಾನು ಅಭ್ಯರ್ಥಿ ಆಗೋದಕ್ಕೆ ರೆಡಿ ಇದ್ದೀನಿ ಅಂತ. ಇದು ಒಂಥರ ಕಾಂಗ್ರೆಸ್ನಲ್ಲಿ ಮುಸುಕಿನ ಗುದ್ದಾಟ ಶುರು ಆದ್ರೆ, ಬಿಜೆಪಿಯಿಂದ ಪರಣ್ಣ ಅವರು ಆಲ್ರೆಡಿ ಅಭ್ಯರ್ಥಿ ಆಗುವ ಎಲ್ಲ ಸಾಧ್ಯತೆ ಇದೆ. ಯಾಕಂದ್ರೆ ಅವ್ರಿಗೆ ಕಾಂಪಿಟೇಟರ್ ಅಂತ ಅಟ್ ಪ್ರೆಸೆಂಟ್ ಯಾರು ಕಾಣ್ತಾ ಇಲ್ಲ ಬಿಜೆಪಿಯಿಂದ. ಯಾಕಂದ್ರೆ ಬಿಜೆಪಿಯಲ್ಲಿ ಕಾಂಪಿಟೇಷನ್ ಮಾಡಿ ಟಿಕೆಟ್ ಗಿಟ್ಟಿಸುವಂಥದ್ದು ಒಂದು ಸಂಪ್ರದಾಯ ಇವಾಗೆಲ್ಲ ಇಲ್ಲ, ಮೊದಲೆಲ್ಲ ಇತ್ತು, ಇವಾಗಿಲ್ಲ. ಹಾಗಾಗಿ ಇಲ್ಲಿ ಒಂದು ಕುತೂಹಲಕಾರಿ ಸಂಗತಿ ಏನು ಅಂತಂದ್ರೆ, ಗಂಗಾವತಿಯಲ್ಲಿ ಕಾಂಗ್ರೆಸ್ದಿಂದ ಯಾರು ಅಭ್ಯರ್ಥಿ ಆಗ್ತಾರೆ ಅಂತ ನೇರವಾಗಿ ಹೇಳಬೇಕಾದ್ರೆ ಇಕ್ಬಾಲ್ ಅನ್ಸಾರಿ ಅವರು ನಾನೇ ಅಭ್ಯರ್ಥಿ ಅಂತ ಘಂಟಾಘೋಷವಾಗಿ ಹೇಳ್ಕೊಂಡ್ರೆ, ಸಂಗಣ್ಣ ಕರಡಿಯವರು ನಾನು ಕೂಡ ಆಕಾಂಕ್ಷಿ ಅನ್ನೋದನ್ನ ಹಿನ್ನೇರವಾಗಿ ಸೂಕ್ಷ್ಮವಾಗಿ ಒಂದು ಮಾಧ್ಯಮದ ಮುಖಾಂತರ ತಿಳಿಪಡಿಸೋ ಪ್ರಯತ್ನ ಮಾಡಿದ್ದಾರೆ. ಕಾಂಗ್ರೆಸ್ದಿಂದ ಇನ್ನೊಬ್ಬ ವ್ಯಕ್ತಿನೂ ಬರೋ ಎಲ್ಲ ಸಾಧ್ಯತೆ ಇಲ್ಲಿ ಅಲ್ಗಳೆಯೋದಕ್ಕೆ ಆಗೋದಿಲ್ಲ. ಒಟ್ಟಾರೆಯಾಗಿ ಕಾಂಗ್ರೆಸ್ದಿಂದ ಗಂಗಾವತಿಗೆ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದೇ ಒಂದು ದೊಡ್ಡ ಕುತೂಹಲಕಾರಿ ಸಂಗತಿ. ತೀರಾ ಇತ್ತೀಚೆಗೆ ಬಿಜೆಪಿಯಿಂದ ಸಿಡಿದು ಬಂದಿರೋ ಸಂಗಣ್ಣ ಅವರಿಗೆ ಟಿಕೆಟ್ ಕೊಡ್ಬೇಕಾ ಅಥವಾ ಇಕ್ಬಾಲ್ ಅನ್ಸಾರಿ ಅವರಿಗೆ ಕೊಡ್ಬೇಕಾ? ಇಕ್ಬಾಲ್ ಅನ್ಸಾರಿ ಅವರು ಕೂಡ ಇಲ್ಲಿ ಪಕ್ಷಾಂತರಿ, ಹಾಗೇನೆ ಸಂಗಣ್ಣ ಕರಡಿಯವರು ಕೂಡ ಪಕ್ಷಾಂತರಿ. ಆದ್ರೆ ಇಬ್ರು ಪ್ರಭಾವಿಗಳಾಗಿರೋದ್ರಿಂದ ಕಾಂಗ್ರೆಸ್ದಿಂದ ಯಾರು ಟಿಕೆಟ್ ಗಿಟ್ಟಿಸ್ತಾರ ಅನ್ನೋದೇ ಇಲ್ಲಿ ಒಂದು ಕುತೂಹಲಕಾರಿ ಸಂಗತಿ. ಅಲ್ಲದೆ ನಾನು ಆಗಲೇ ಹೇಳಿರೋ ಹಾಗೆ ಬಿಜೆಪಿಯಿಂದ ಪರಣ್ಣ ಅವರು ಮೇ ಬಿ ಆಲ್ಮೋಸ್ಟ್ ಫಿಕ್ಸ್ ಅನ್ನೋ ಸಾಧ್ಯತೆ ಕೂಡ ಕೇಳಿ ಬರ್ತಾ ಇದೆ. ಮುಂದಿನ ಮತ್ತೆ ಒಂದು ಅಪ್ಡೇಟ್ ಜೊತೆಗೆ ಮತ್ತೆ ನಾನು ಬರ್ತೀನಿ. ಅಲ್ಲಿವರೆಗೂ.